ರಾಯಚೂರು ವಿಶ್ವವಿದ್ಯಾಲಯ ನಡೆ ಕಂಡು ವಿದ್ಯಾರ್ಥಿಗಳು ಆತಂಕ. ರಾಯಚೂರು ವಿಶ್ವವಿದ್ಯಾಲಯದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸ್ನಾತಕೋತ್ತರ ಪದವಿ ಪ್ರವೇಶ ಶುಲ್ಕವನ್ನು ಕಡಿಮೆ ಮಾಡಬೇಕು ಹಾಗೂ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮುಗಿಸಿದ ವಿದ್ಯಾರ್ಥಿಗಳ ಅಂಕಪಟ್ಟಿ ಮುದ್ರಿಸಿ ನೀಡುವಂತೆ ದಲಿತ ವಿದ್ಯಾರ್ಥಿಗಳ ಪರಿಷತ್ ಪ್ರತಿಭಟನೆ ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ಈ ಕುರಿತು ಮಾತನಾಡಿದ ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲ್ವಾಡ್ಗಿ, ರಾಯಚೂರು ವಿಶ್ವವಿದ್ಯಾಲಯ ಪ್ರಾರಂಭವಾಗಿ ಮೂರ್ನಾಲ್ಕು ವರ್ಷಗಳು ಕಳೆದಿದೆ ಮತ್ತು ಒಂದು ಬ್ಯಾಚ್ ಯಶಸ್ವಿಯಾಗಿ ಮುಗಿದಿದೆ. ಆದರೂ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಇನ್ನೂವರೆಗೂ ಅಂಕಪಟ್ಟಿಯನ್ನ ನೀಡಿರುವುದು ವಿಶ್ವವಿದ್ಯಾಲಯದ ಆಡಳಿತಾತ್ಮಕ ಹಿನ್ನಡೆಯಾಗಿದೆ. ಈಗಾಗಲೇ ಸ್ನಾತಕೋತ್ತರ ಪದವಿ ಮುಗಿಸಿದ ವಿದ್ಯಾರ್ಥಿಗಳು ಅಂಕಪಟ್ಟಿ ಇರದೆ ಹೆಚ್ಚಿನ ವಿದ್ಯಾಭ್ಯಾಸದ ಪ್ರವೇಶದಿಂದ ಹಿಂದುಳಿಯುವಂತಾಗಿದೆ ಮತ್ತು ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳು ಪ್ರೋತ್ಸಾಹಧನದ ಅರ್ಜಿ ಹಾಕಲು ಮೂಲಕ ಅಂಕಪಟ್ಟಿಯನ್ನ ಇಲಾಖೆಯವರು ಕೇಳುತ್ತಿದ್ದಾರೆ. ಇದರಿಂದ ಈ ವಿದ್ಯಾರ್ಥಿಗಳು ಸಹ ಪ್ರೋತ್ಸಾಹಧನ ಪಡೆಯುವಲ್ಲಿ ವಂಚಿತರಾಗುವ ಆತಂಕದಲ್ಲಿದ್ದಾರೆ. ರಾಯಚೂರು ವಿಶ್ವವಿದ್ಯಾಲಯ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ವರ್ಷಕ್ಕಾಗಿ ಸ್ನಾತಕೋತ್ತರ ಪದವಿಗಾಗಿ ಪ್ರವೇಶ ಪ್ರಕಟಣೆಯನ್ನ ಹೊರಡಿಸಿದೆ. ಇದರ ಪ್ರಕಾರ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಪ್ರತಿ ವಿಭಾಗಕ್ಕೆ ಪ್ರವೇಶವನ್ನ ಸಲ್ಲಿಸಲು ಎಂಟುನೂರು ಹಾಗೂ ಎಸ್ಸಿ ಮತ್ತು ಎಸ್ಟಿ ವರ್ಗದವರಿಗೆ ನಾನೂರನ್ನ ನಿಗದಿಪಡಿಸಿದೆ. ಆದರೆ ರಾಯಚೂರು ವಿಶ್ವವಿದ್ಯಾಲಯ ಅತಿ ಹೆಚ್ಚಿನ ಅರ್ಜಿ ಶುಲ್ಕವನ್ನು ನಿಗದಿ ಮಾಡಿದ್ದು ಸಮಂಜಸವಲ್ಲ ಎಂದು ದೂರಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ದುರ್ಗೇಶ್ ಕಲಮಂಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಮಲ್ಲಪ್ಪ ಗೋನಾಳ್, ಈರಪ್ಪ ಸುಲ್ತಾನ್ಪುರ, ವೀರೇಶ್ ಹಂಚಿನಾಳ್, ಆಲಂಬಾಷ ಬುದಿಹಾಳ, ಯುವ ಮುಖಂಡ ಚನ್ನಬಸವ ಯಾಪಲಪರ್ವಿ, ಪ್ರಧಾನ ಕಾರ್ಯದರ್ಶಿ ನರಸಪ್ಪ ಅಮರಾಪುರ್, ಉಪಾಧ್ಯಕ್ಷ ವೀರಪ್ಪಣ್ಣ ರಾಮತ್ನಾಳ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
Taluk ಸಿಂಧನೂರು ಮತ್ತು ಇನ್ನಿತರ ಎಲ್ಲ ಹಿರಿಯ ಮುಖಂಡರು ನಾವೆಲ್ಲರೂ ಕೂಡಿ ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಯಚೂರು ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ, ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ವಿಷಯ ಏನಂತಂದ್ರೆ, ಸರ್ಕಾರ ಈಗಾಗಲೇ ಕಳೆದ ಮೂರ್ನಾಲ್ಕು ವರ್ಷದಿಂದಲೇ ರಾಜ್ಯ ಸರ್ಕಾರ ರಾಯಚೂರು ವಿಶ್ವವಿದ್ಯಾಲಯ, ಕೊಪ್ಪಳ ವಿಶ್ವವಿದ್ಯಾಲಯ ಅಂತೇಳಿ ಹಲವಾರು ವಿಶ್ವವಿದ್ಯಾಲಯವನ್ನು ಕೊಟ್ಟು ನಮ್ಮ ಭಾಗದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ವಿದ್ಯಾರ್ಥಿ ಜನರನ್ನು ನೇರವಾಗಿ ಒಂದು ಶಿಕ್ಷಣ ಮುಟ್ಟಬೇಕಂತ ಹೇಳಿ ಹಲವಾರು ರೀತಿಯಿಂದ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿ ಶ್ರಮವನ್ನು ಪಟ್ಟಿದೆ. ಅದು ಸ್ವಾಗತಾರ್ಹ. ನಮ್ಮ ಸಮಿತಿ ನಾವು ಕೂಡ ಸರ್ಕಾರಕ್ಕೆ ಸ್ವಾಗತವನ್ನು ಬಯಸ್ತೇವೆ. ಅದರ ಜೊತೆಗೇನೆ ಕಳೆದ ಮೂರ್ನಾಲ್ಕು ವರ್ಷದಿಂದ ರಾಯಚೂರು ವಿಶ್ವವಿದ್ಯಾಲಯ ನಮ್ಮ ಭಾಗದಲ್ಲಿ ತಲೆ ಎತ್ತಿತ್ತು. ಆ ರಾಯಚೂರು ವಿಶ್ವವಿದ್ಯಾಲಯ ರಾಯಚೂರು ಮತ್ತು ಯಾದಗಿರಿ ಎರಡೂ ಜಿಲ್ಲೆಗಳಿಗೆ ಎರಡೂ ಜಿಲ್ಲೆಯ ಎಲ್ಲಾ ಕಾಲೇಜು ಶಿಕ್ಷಣ ಸಂಸ್ಥೆಗಳಿಗೆ ಒಳಪಡುವಂತ ವಿಶ್ವವಿದ್ಯಾಲಯ ಕೆಲಸ ಮಾಡ್ತಿದೆ. ಅದರ ಭಾಗವಾಗಿ ಈಗಾಗಲೇ ರಾಯಚೂರು ವಿಶ್ವವಿದ್ಯಾಲಯ ಪ್ರಾರಂಭವಾಗಿ ಮೂರ್ನಾಲ್ಕು ವರ್ಷ ಕಳೆದಿದೆ. ಮೂರ್ನಾಲ್ಕು ವರ್ಷ ಕಳೆದು ಈಗಾಗಲೇ ಸ್ನಾತಕೋತ್ತರ ಪದವಿ ಒಂದು ವರ್ಷ ಒಂದು ಬ್ಯಾಚ್ ಹೊರಗಾಗಿ ಈಗಾಗಲೇ ಸಂಪೂರ್ಣವಾಗಿ ಮುಗಿದಿದೆ. ಮತ್ತು ಅದಾದ ನಂತರ ಮೂರು ವರ್ಷದ ಡಿಗ್ರಿ ಮಾಡುವಂತ ಪದವಿ ಓದುವಂತ ವಿದ್ಯಾರ್ಥಿಗಳು ಕೂಡ ಈಗಾಗಲೇ ಕೊನೆ ಪದವಿ ಅಂತಿಮ ವರ್ಷದ ಪರೀಕ್ಷೆಯನ್ನು ಕೂಡ ಬರಿತಾ ಇದ್ದಾರೆ. ಅಂತಿಮ ವರ್ಷದ ಪರೀಕ್ಷೆ ಬರಿತಾ ಇದ್ರು ಕೂಡ ಆ ವಿದ್ಯಾರ್ಥಿಗಳಿಗೆ ಇನ್ನೂವರೆಗಾದ್ರೂ ಒಂದು ಕೂಡ ಮಾರ್ಕ್ಸ್ ಕಾರ್ಡುಗಳು, ಅಂಕಪಟ್ಟಿಗಳು ವಿತರಣೆ ಮಾಡಿಲ್ಲ. ಮತ್ತೆ ಈಗಾಗಲೇ ನಾವು ನೀವೆಲ್ಲ ಈಗ ಹಲವಾರು ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದೀವಿ ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆನೆ.
ಈಗಾಗಲೇ ಎರಡು ವರ್ಷದ ಸ್ನಾತಕೋತ್ತರ ಪದವಿ ಮುಗಿಸಿದೀವಿ. ಈಗಾಗಲೇ ಒಂದು ವರ್ಷ ಆಗ್ತಾ ಬಂತು ನಾವು ಪದವಿ ಮುಗಿಸಿ, ಇನ್ನೂವರೆಗಾದ್ರೂ ಒಂದು ಕೂಡ ಅಂಕಪಟ್ಟಿನ ಮಾರ್ಕ್ಸ್ ಕಾರ್ಡ್ಗಳನ್ನು ರಾಯಚೂರು ವಿಶ್ವವಿದ್ಯಾಲಯದವರು ವಿತರಣೆ ಮಾಡಿಲ್ಲ. ಹೀಗಾಗಿ ಈ ಮಾರ್ಕ್ಸ್ ಕಾರ್ಡ್ಗಳು, ಅಂಕಪಟ್ಟಿಗಳು ನಮಗೆ ವಿತರಣೆ ಮಾಡಿಲ್ಲ ಅಂದಾಗ ನಮಗೆ ಬಹಳಷ್ಟು ಸಮಸ್ಯೆಗಳು ನಮ್ಮ ವಿದ್ಯಾರ್ಥಿ ಜನರಿಗೆ ಆತಂಕದಲ್ಲಿದ್ದೀವಿ ನಾವು. ಯಾಕಂತಂದ್ರೆ ಈಗ ನಾವು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಅರವತ್ತು ಅಂಕಗಳಿಂದ ಹೆಚ್ಚು ಏನು ರಿಸಲ್ಟ್ ಮಾಡಿದಂಥ ವಿದ್ಯಾರ್ಥಿಗಳು ಪ್ರೋತ್ಸಾಹಧನಕ್ಕೆ, ಪ್ರೈಸ್ ಮನಿಗೆ ಅರ್ಜಿ ಹಾಕ್ಬೇಕಾದ್ರೆ ಇವತ್ತು ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆಯವರು ಒಂದು ಆದೇಶವನ್ನು ಹೊರಡಿಸ್ತಿದ್ದಾರೆ ಮತ್ತು ಮೌಖಿಕವಾಗಿ ಕೂಡ ಹೇಳ್ತಿದ್ದಾರೆ. ಏನಂತಂದ್ರೆ ಮೂಲ ಅಂಕದ ಅಂಕಪಟ್ಟಿಗಳನ್ನು ಕೊಡದೇ ಇಲ್ಲ, ಕೊಡ್ಲಿಲ್ಲ ಅಂತಂದ್ರೆ ನಿಮಗೆ ಪ್ರೈಸ್ ಮನಿ ಬರಲ್ಲ, ಪ್ರೋತ್ಸಾಹಧನ ನಿಮಗೆ ನಿಮಗೆ ವಿತರಣೆ ಆಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹಿಂಗಾಗಿ ನಾವು ವಿದ್ಯಾರ್ಥಿ ಜನರು ಎಸ್ ಎಸ್ ಅಥವಾ ಬಹುತೇಕವಾಗಿ ಎಸ್ ಎಸ್ ವಿದ್ಯಾರ್ಥಿ ಜನರು ಪ್ರೈಸ್ ಮನಿಯನ್ನು ಪಡೆಯುವಲ್ಲಿ ನಾವು ಹಿಂದುಳಿತಿದ್ದೀವಿ. ಆ ಒಂದು ಬರಲ್ಲ ಅಂತ ಹೇಳಿ ಆತಂಕ ಆತಂಕಕ್ಕೆ ಒಳಗಾಗಿದ್ದೀವಿ. ಅಷ್ಟೇ ಅಲ್ಲ, ಇವತ್ತು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದೆ ರಾಯಚೂರು ವಿಶ್ವವಿದ್ಯಾಲಯ. ಏನಂತಂದ್ರೆ ಈಗ ಅಕಾಡೆಮಿಕ್ ಇಯರ್ ಈಗ ಮತ್ತೆ ನಾವು ಪಿ ಜಿ ಮಾಡ್ಬೇಕಾದ್ರೆ, ಡಿಗ್ರಿ ಮಾಡ್ಬೇಕಾದ್ರೆ ಅರ್ಜಿ ಹಾಕ್ಬೇಕಾಗಿದೆ ವಿಶ್ವವಿದ್ಯಾಲಯದ ವೆಬ್ಸೈಟ್ನಲ್ಲಿ. ಆ ರಾಯಚೂರು ವಿಶ್ವವಿದ್ಯಾಲಯ ವೆಬ್ಸೈಟ್ನಲ್ಲಿ ಅರ್ಜಿ ಹಾಕ್ಬೇಕಾದ್ರೆ ವಿಶ್ವವಿದ್ಯಾಲಯ ಏನ್ ಮಾಡಿದೆ ಅಂದ್ರೆ ಸುಮಾರು ಜನರಲ್ ವಿದ್ಯಾರ್ಥಿಗಳಿಗೆ ಎಸ್ ಸಿ ಎಸ್ ಟಿ ಹೊರತುಪಡಿಸಿ ಉಳಿದಂತ ವಿದ್ಯಾರ್ಥಿಗಳಿಗೆ ಎಂಟುನೂರು ರೂಪಾಯಿಯನ್ನ ನಿಗದಿ ಮಾಡಿದೆ ರಾಯಚೂರು ವಿಶ್ವವಿದ್ಯಾಲಯ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ನಾಲ್ಕುನೂರು ರೂಪಾಯಿ ನಿಗದಿ ಮಾಡಿದೆ. ಈಗ ಬಹುತೇಕವಾಗಿ ನಾವು ರಾಜ್ಯದಲ್ಲಿ ಗಮನಿಸುವುದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಬೆಂಗಳೂರು ವಿಶ್ವವಿದ್ಯಾಲಯ ಬೆಂಗಳೂರು, ಈ ವಿಶ್ವವಿದ್ಯಾಲಯಗಳು ಎರಡು ನೂರ ಇಪ್ಪತ್ತು ರೂಪಾಯಿ ಮತ್ತು ನೂರ ಐವತ್ತು ಎರಡು ನೂರು ರೂಪಾಯಿ ಅಂತೆ ವಿಶ್ವವಿದ್ಯಾಲಯ ಎಂಟ್ರೆನ್ಸ್ ಫೀಸ್ ಅನ್ನ ನಿಗದಿ ಮಾಡಿದ್ರೆ, ರಾಯಚೂರು ವಿಶ್ವವಿದ್ಯಾಲಯ ಜನರಲ್ ವಿದ್ಯಾರ್ಥಿಗಳು ಎಂಟುನೂರು ರೂಪಾಯಿ, ಎಸ್ ಎಸ್ ವಿದ್ಯಾರ್ಥಿಗಳು ನಾಲ್ಕುನೂರು ರೂಪಾಯಿ ನಿಗದಿ ಮಾಡಿದೆ. ಇದು ಬೇರೆ ವಿಶ್ವವಿದ್ಯಾಲಯಗಳಿಗಿಂತ ಎರಡು ಪಟ್ಟು ಹಣವನ್ನ ವಸೂಲಿ ಮಾಡುವಂತ ಒಂದು ಹುನ್ನಾರ ರಾಯಚೂರು ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಮಾಡಿರೋದು ಇಡೀ ವಿದ್ಯಾರ್ಥಿ ಜನರಿಗೆ, ವಿದ್ಯಾರ್ಥಿ ಜನರ ಮೇಲೆ ಬರೆ ಎಳೆಯುವಂತ ದೊಡ್ಡ ಕೆಲಸ ಮಾಡಿದೆ ರಾಯಚೂರು ವಿಶ್ವವಿದ್ಯಾಲಯ.